ಹ್ಮ್ ಹ್ಮ್ ಆ, ಈಗ ಎಲ್ಲಾರು ಒಂದ್ ಕತಿ ಕೇಳೋಣ. ಕತ್ತಿ ಅಲ್ಲ, ಕತಿ ಕೇಳೋಣ. ಹ್ಮ್. ಹಿಂಗ ಒಂದು ಊರಿತ್ತು. ಏನಿತ್ತು? ಊರು. ಆ ಊರಿನ ಹೆಸರು ಏನಪ್ಪಾ ಅಂದ್ರ ಗುಡಿಹಾಳ. ಯಾವ ಹಾಳ? ಮನಿ ಹಾಳಲ್ಲ, ಗುಡಿಹಾಳ. ಆ ಊರಾಗ ಒಬ್ಬ ಮನುಷ್ಯ ಇದ್ದ. ಅವನ ಹೆಸರು ಕಲ್ಲಪ್ಪ. ಅವನ ಹೆಸರೇನು? ಅವನ ಹೆಂಡತಿ ಹೆಸರು ಕಲ್ಲವ್ವ. ಕಲ್ಲಪ್ಪನ ಹೆಂಡತಿ ಹೆಸರೇನು? ಅವರಿಬ್ರು ಅಣ್ಣ ತಂಗಿ ಅಲ್ಲ, ಗಂಡ ಹೆಂಡತಿ. ಏನವರು? ಅಲ್ಲಿ ಗುಡಿಹಾಳದಾಗ ಒಂದು ದೊಡ್ಡದೊಂದು ಕೆರೆ ಇತ್ತು. ಆ ಕೆರೆಯಾಗ ಮೀನ ಇದ್ದು. ಏನಿದ್ದು? ಏನು ಏನಿದ್ದು? ಮಾಡ್ರಿ ಹಿಂಗ. ಏನಿದ್ದು? ಆ ಮಾಡಕ್ ಕಲ್ಕೋರಿ. ಏನಿದು? ಮೀನ ಇದ್ದು. ಈ ಕಲ್ಲಪ್ಪ ಏನ್ ಮಾಡ್ತಾ ಇದ್ದಪ್ಪ ಅಂತಂದ್ರ, ದಿನಾಲು ಹಿಂಗ ಬುತ್ತಿ ಇಟ್ಕೊಂಡ್, ಬಲಿ ಇಟ್ಕೊಂಡ್, ನೀರ್ ಇಟ್ಕೊಂಡ್ ಏನ್ ಮಾಡ್ತಾ ಇದ್ದ? ಆ ಎಲ್ಲಿ ಹೊಕ್ಕಿದ್ದ? ಎಲ್ಲಿ? ಕೆರಿಗ್ ಹೊಕ್ಕಿದ್ದ. ಕೆರಿಗ್ ಹೋಗಿ ಹಿಂಗ ಒಂದ್ ಹಡಗ, ಆ ಒಂದ್ ಹಡಗಿತ್ತು ಆಯ್ತಾ? ಆ ಹಡಗ ಅವ ಏನ್ ಮಾಡಿದಪ್ಪ ಅಂತಂದ್ರ, ಹಡಗ್ನ್ಯಾಗ ಕುತ್ಕೊಂಡ್ ನಟ್ ನಡಬರಕ, ಎಲ್ಲಿ? ಕೆರಿ ನಟ್ ನಡಬರಕ್ ಹೋಗಿ ಹಿಂಗ ಬಲಿ ತಗೊಂಡ್ ಬಲಿ ಹಾಕ್ತಿದ್ದ. ಬಲಿ ಹೆಂಗ ಹಾಕ್ತಿದ್ದ? ಬಲಿ ಹಾಕಿ ಆ ಹಡಗ್ನ್ಯಾಗ ಕುಂದಿರ್ತಿದ್ದ. ಹಡಗ್ನ್ಯಾಗ ಕುಂತ ಅವನ ಹೆಂಡತಿ ಅಡಿಗೆ ಕರ್ತಿದ್ಲಲ್ಲ, ರೊಟ್ಟಿ ತಿಂದ್, ಪಲ್ಯ ತಿಂದ್, ಅನ್ನ ತಿಂದ್, ಸಾರು ಕಲಸ್ಕೊಂಡ್ ಉಂಡ ಆಮ್ಯಾಗ ಏನ್ ಮಾಡ್ತಿದ್ದ? ಸ್ವಲ್ಪ ಕುಂದಿರ್ತಿದ್ದ. ಕುಂತು ಬಲಿ ಏನ್ ಮಾಡ್ತಿದ್ದ?
ಆಹಾಹಾಹಾ ಮೀನ, ಆಹಾಹಾಹಾ ಮೀನ ಅಂಥೇಳಿ ಹಡಗನ್ಯಾಗ ಮೀನ ತುಂಬ್ಕೋತಿದ್ದ. ಹಡಗನ್ಯಾಗ ಮೀನ ತುಂಬ್ಕೊಂಡ್ ಅಂತ ಹಡಗ ತಗೊಂಡು ದಡಕ್ ಬರ್ತಿದ್ದ. ಎಲ್ಲಿ ಬರ್ತಿದ್ದ? ದಡಕ್ ಬಂದ ಆ ಎಲ್ಲಾ ಮೀನಾನು ಆ ಬುಟ್ಟಿ ಒಳಗ್ ಹಾಕೊಂಡ್, ಮೀನಾ ಎಲ್ಲಾ ಬುಟ್ಟಿ ಒಳಗ್ ಹಾಕೊಂಡ್ ತಲಿ ಮ್ಯಾಗ ಹೊತ್ಕೊಂಡ್, ಮೀನ್ ಬೇಕೇನ್ರಿವಾ ಮೀನ, ಮೀನ್ ಬೇಕೇನ್ರಿಪಾ ಮೀನ, ಹತ್ತ್ ರೂಪಾಯಿಕ್ ಒಂದು ದೊಡ್ಡದು, ಹತ್ತ್ ರೂಪಾಯಿಕ್ ಎರಡು ಸಣ್ಣ ಬರ್ತಾವ, ಮೀನ್ ಬೇಕೇನ್ರವಾ ಮೀನ, ಮೀನ್ ಬೇಕೇನ್ರವಾ ಮೀನ. ಅಕ್ಕಾರ ಮೀನ್ ಬೇಕೇನ್ರಿ? ಬೇಕ್ರಿ. ದೊಡ್ಡ ಬೇಕಾ ಸಣ್ಣ ಬೇಕ್ರಿ? ದೊಡ್ಡ ರೀ. ಹಾ, ಒಂದ್ ಬೇಕ ಎರಡ್ರಿ? ಒಂದ್ರಿ. ಹತ್ತ್ ರೂಪಾಯಿ ಕೊಡ್ರಿ. ಹಾ, ತಗೋರಿ ಮೀನ. ಮೀನ್ ಬೇಕೇನ್ರವಾ ಮೀನ, ಮೀನ್ ಬೇಕೇನ್ರಪ್ಪ ಮೀನ, ದೊಡ್ಡ ಮೀನ ಹತ್ತ್ ರೂಪಾಯಿಕ್ ಒಂದು, ಸಣ್ಣ ಮೀನ ಹತ್ತ್ ರೂಪಾಯಿಕ್ ಎರಡು, ಮೀನ್ ಬೇಕೇನ್ರವಾ ಮೀನ. ಅಣ್ಣಾರ ಮೀನ್ ಬೇಕ್ರಿ? ಅಣ್ಣಾರ ಮೀನ್ ಬೇಕ್ರಿ? ಅಕ್ಕಾರ ಮೀನ್ ಬೇಕ್ರಿ? ಅಣ್ಣಾರ ಮೀನ್ ಬೇಕ್ರಿ? ಮೀನ ಬೇಕ್ರಿ? ಹಾ ಹಾ, ಸಣ್ಣ ಬೇಕ್ರಿ ದೊಡ್ಡ ಬೇಕ್ರಿ?
ಸಣ್ಣ ಬೇಕ್ರಿ.
ಸಣ್ಣರೇ. ಹತ್ತ್ ರೂಪಾಯಿಕ್ ಎರಡ್ರಿ.
ಕೊಡ.
ಎಷ್ಟ್ ಬೇಕು?
ಹತ್ತು ರೂಪಾಯಿ ಕೊಡು.
ಹತ್ತ್ ರೂಪಾಯಿ ಇದ್ರಿ, ಹತ್ತ್ ರೂಪಾಯಿ ಕೊಡ್ರಿ. ಹ್ಮ್ ತಗೋರಿ ಎರಡ್ ಮೀನ. ಚಲೋ ಅದಾವ್ರಿ, ಬಾರಿ ಫ್ರೆಶ್ ಮೀನ್ರಿ ಇವು, ತಾಜಾ ಮೀನ್ರಿ.
ಹೌದಾ?
ಹೌದ್ರಿ. ಹಂಗ ನೀವ್ ಇವತ್ ಹುರಿದ್ರಂದ್ರ ಘಮ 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 ಅಂತೇಳಿ ಇಡೀ ಗುಡಿಹಾಳದಾಗ ನಾಯಿ ಬೆಕ್ಕ ಎಲ್ಲಾ ನಿಮ್ ಮನಿ ಮುಂದ ಅಟ್ಟ ತಾಜಾ ಮೀನ್ ಅದಾವ್ರಿ. ಹಾ, ಮೀನ್ ಬೇಕೇನ್ರಿ ಮೀನ, ಮೀನ್ ಬೇಕೇನ್ರಿ ಮೀನ, ದೊಡ್ಡ ಮೀನ ಹತ್ತ್ ರೂಪಾಯಕ್ಕೊಂದು, ಸಣ್ಣ ಮೀನ ಹತ್ತ್ ರೂಪಾಯಕ್ ಎರಡು, ಮೀನ್ ಬೇಕ್ರಿ ಅಕ್ಕಾರ? ಹಾ, ಅಕ್ಕಾರಿಗೆ ಮೀನ್ ಬೇಕಂತ. ಹ್ಮ್ ದೊಡ್ಡ ಬೇಕಾ ಸಣ್ಣ ಬೇಕ್ರಿ? ಎಷ್ಟ್ ಬೇಕ್ರಿ? ಹತ್ತ್ ರೂಪಾಯಿ ಇದ್ರಿ? ಇಪ್ಪತ್ ರೂಪಾಯಿ ತಗೋರಿ, ಐದ್ ಮಾಡಿ ಕೊಡ್ತೇನಿ. ಹಾ, ತಗೊಂಬರ್ರಿ ಇಪ್ಪತ್ತು ರೂಪಾಯಿ. ಹಾ, ತಗೋರಿ ಐದ್ ಮೀನು, ಒಂದ್ ಎರಡ್ ಮೂರ್ ನಾಲ್ಕ್ ಐದ್ ತಗೋರಿ. ಬಾರಿ ಫ್ರೆಶ್ ಮೀನ್ರಿಪ್ಪ ಇವು. ಇವತ್ತು ನೀವು ಮೀನಾ ಹುರಿದ್ರಂದ್ರ ಇಡೀ ಗುಡಿಯಾಳ ಮೀನ್ ಎಲ್ಲಾ ಇಲ್ಲಿ ನೋಡು, ಗುಡಿಯಾಳ ನಾಯಿ ಬೆಕ್ಕ ಎಲ್ಲಾ ನಿಮ್ ಮನಿ ಮುಂದ ಬೌ ಬೌ ಮೇವ್ ಮೇವ್ ಅಂತ ಹೇಳಿ. ಹಾನ್ರಿ. ಹಬ್ಬ ಎಲ್ಲಾ ಮೀನ ಅದು. ಹ್ಮ್ ಅಬ್ಬಬ್ಬ ರೊಕ್ಕ. ಹ್ಮ್ ಹಾ, ಕಲವಾ ಕಲವಾ ಬಾ ಇಲ್ಲಿ ತಗೋ ರೊಕ್ಕ ಅಂತ ಹೇಳಿ ಗಂಡ ಹೆಂಡತಿಗೆ ಕೊಟ್ಟ. ಅವಾಗ ಹೆಂಡತಿ ಶೆಟ್ರ ಅಂಗಡಿಗೆ ಹೋಗಿ ಬ್ಯಾಳಿ, ಅಕ್ಕಿ, ಎಣ್ಣಿ, ಸಾಸ್ವಿ, ಜೀರ್ಗಿ ಎಲ್ಲಾ ತಗೊಂಡ್ ಬಂದ್ ಅಡ್ಗಿ ಮಾಡಿ ಊಟ ಮಾಡಿ ಮುಕ್ಕೋತಿದ್ರು. ಮತ್ತ ಬೆಳಿಗ್ಗೆ ಏನ್ ಒದರ್ತಿತ್ತ? ಹುಂಜ. ಏನದ? ಹಾ, ಹುಂಜ ಒದರಾಣ. ಮತ್ತ ಬುತ್ತಿ ತಗೊಂಡ್, ಬುಟ್ಟಿ ತಗೊಂಡ್, ನೀರ್ ತಗೊಂಡ್ ಕಲ್ಲಪ್ಪ ಹೊಕ್ಕಿದ್ದ ಕೆರಿ ಕಡೆಗೆ. ಕೆರಿ ಕಡೆ ಹೋಗಿ ಹಡಗ ತಗೊಂಡ್, ಹಡಗದೊಳಗ ಅವನ್ ಇಟ್ಕೊಂಡ್, ಬಲಿ ಇಟ್ಕೊಂಡ್ ಅಂಥೇಳಿ ನಟ್ ನಡಬರ್ಕ್ ಹೋಗಿ ಹಡಗಾನ ಏನ್ ಮಾಡ್ತಿದ್ದ? ನಟ್ ನಡಬರ್ಕ್ ಒಯ್ದ ಬಲಿ ತಗೊಂಡ್ ಅಂಥೇಳಿ ಬಲಿ ಹಾಕಿದ. ಹಿಂಗ ಹಡಗನ್ಯಾಗ ಕುಂತ ರೊಟ್ಟಿ ಪಲ್ಯ ತಿಂದ, ಅನ್ನ ಸಾರು ತಿಂದ, ಊಟ ಆತು, ನೀರ್ ಕುಡ್ದ ಕುಡ್ದ ಹಿಂಗ ನೋಡ್ತಾನ, ಹಿಂಗ ಜಗತಾನ, ಒಂದು ಮೀನಿಲ್ಲ, ಒಂದು ಮೀನಿಲ್ಲ. ಯಪ್ಪ, ಮೀನಿಲ್ಲಂದ್ರ ಹೆಂಗಪ್ಪ? ಇವತ್ತ ಸಂತಿ ಹೆಂಗ್ ಮಾಡೋದು, ಹೊಟ್ಟೆ ಹೆಂಗ್ ತುಂಬ್ಕೋದು? ಅದಕ್ಕ ಇನ್ನೊಮ್ಮೆ ಹಾಕಿದ ಬಲಿ. ಮತ್ತ ಕುಂತ. ಟೈಮ್ ಆತು, ಬರ್ತಾನ. ಮತ್ ಹಿಂಗ ಬಲಿ ಹಿಡ್ಕೊಂಡು ಹಿಂಗ ಎಳಿತಾನ. ಹಿಂಗ ಎಳ್ದ, ಬರೇ ಒಂದ ಮೀನ, ಅದು ಬಂಗಾರ ಕಲರ್ ಮೀನ. ವ ವ ವ ವ ವ, ಎಂತ ಚಂದ ಮೀನ, ಬಂಗಾರ ಕಲರ್ ಮೀನ. ಇದನ್ನ ಸಾಯಿಸೋದು ಬೇಡ, ಇದನ್ನ ಈ ಚರಿಗ್ಯಾಗ ಹಾಕೋನು ಅಂತ ಹೇಳಿ ಚರಿಗ್ಯಾಗ ಹಾಕಿದ. ಕುಂದ್ರ ಆ ಕಡೆ ಹೊಳ, ಹೌದಾ? ಆ ಕಡೆ ಹೊಳಬೇಕು. ಚಕ ಹಿಂಗ ಚರಿಗ್ಯಾಗ ಹಾಕಿದ. ಹಾಕಿ ಏನ್ ಒಂದ ಮೀನ ತಗೊಂಡ್ ಏನ್ ಮಾಡುದು, ಇನ್ನಷ್ಟು ಮೀನ್ ಬೇಕಂತ ಮತ್ತ ಬಲಿ ಹಾಕಿದ. ಬಲಿ ಹಾಕಿ ಕುಂತ. ಈ ಮೀನ ಹಿಡಿಯೋ ಮೀನ ಹಿಡಿಯವ. ಯಾರು ಮರೆ? ಇಲ್ಲ.